ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ.ಎಸ್.
ಓಕೆ ನೋಡ್ರಿ, ನಿನ್ನೆ ಕ್ಲಾಸಲ್ಲಿ ನಾವು ಬೇರ್ಪಡಿಸಿಕ ವಿಧಾನಗಳನ್ನ ನೋಡಿದ್ವಿ. ನಿನ್ನೆ ಕ್ಲಾಸಲ್ಲಿ ಬೇರ್ಪಡಿಸಿಕ ವಿಧಾನಗಳು, ಈಗ ಹಲವಾರು ವಿಧಾನಗಳು ಅವ. ಆ ವಿಧಾನಗಳನ್ನ ನಿನ್ನೆ ಕ್ಲಾಸಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ. ಇವತ್ತಿನ ದಿನ ಏನ್ ಮಾಡೋಣ ಅಂದ್ರೆ, ನಾವು ಸ್ವಲ್ಪ ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ಮಾಡೋಣ. ನಾನು ಕೆಲವೊಂದು ನಿಮಗೆ ಆ ಮಿಶ್ರಣಗಳನ್ನ ಕೊಡ್ತೀನಿ. ಆ ಘನ ಮತ್ತು ಘನ ಮಿಶ್ರಣಗಳನ್ನ ಕೊಡ್ತೀನಿ, ಕೆಲವೊಂದು ದ್ರವ ಮತ್ತು ಘನ ಮಿಶ್ರಣಗಳನ್ನ ಕೊಡ್ತೀನಿ. ಆ ಮಿಶ್ರಣಗಳನ್ನ ಕೊಟ್ಟಾಗ ನಿಮಗೆ ಯಾವ ಕರೆಕ್ಟ್ ಆದ ಮಿಶ್ರಣನ ನೀವು ಬಳಕೆ ಮಾಡ್ತೀರಿ, ಯಾವ ವಿಧಾನನ ಬಳಕೆ ಮಾಡ್ತೀರಿ, ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ, ಅದನ್ನ ನೀವು ಒಂದೊಂದು ಗುಂಪಿಗೆ ನಾವು ಒಂದೊಂದು ಪದಾರ್ಥಗಳನ್ನ ಕೊಡ್ತೀನಿ. ಅವನ್ನ ಯಾವ ರೀತಿ ಯಾವ ವಿಧಾನದಲ್ಲಿ ಬೇರ್ಪಡಿಸಿದ್ರಿ ಮತ್ತೆ ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ, ಒಂದೊಂದು ತಂಡಗಳು ಏನ್ ಮಾಡ್ಬೇಕು, ನಮ್ಗೆ ಬಂದು ಬಂದು ಇಲ್ಲಿ ಬಂದು ಎಕ್ಸ್ಪ್ಲನೇಷನ್ ಮಾಡಿ ಹೋಗ್ಬೇಕು. ಫಸ್ಟ್ ಗುಂಪಿಗೆ ಯಾವ ಕೊಟ್ಟಿದ್ದೀನಿ ಅಂದ್ರೆ ನಿಮ್ಗೆ ಗೊಳ್ಳು ಮಿಶ್ರಿತ ಹಿಟ್ಟು. ನೆಕ್ಸ್ಟ್ ಸೆಕೆಂಡ್ ಗ್ರೂಪಿಗೆ ಕೊಟ್ಟಿದ್ದು ಯಾವ್ದಂದ್ರೆ ಆ, ಒಟ್ಟು ಮಿಶ್ರಿತ ಅಕ್ಕಿ. ನೆಕ್ಸ್ಟ್ ಥರ್ಡ್ ಗ್ರೂಪಿಗೆ ಕೊಟ್ಟಿದ್ದು ಯಾವುದು?
ಮಣ್ಣು
ಮಣ್ಣು ಮಿಶ್ರಿತ ನೀರು. ನೆಕ್ಸ್ಟ್ ಈ ಗ್ರೂಪಿಗೆ ಕೊಟ್ಟಿರೋದು ಯಾವುದು? ಬೇಳೆ ಮಿಶ್ರಿತ ಅಕ್ಕಿ. ನಿಮ್ ಗ್ರೂಪಿಗೆ ಕೊಟ್ಟಿದ್ದು ಯಾವುದು? ಕಲ್ಲು ಮಿಶ್ರಿತ ಹೆಸರು. ನಿಮ್ ಗ್ರೂಪಿಗೆ ಕೊಟ್ಟಿದ್ದು ಯಾವುದು?
ಹೆಸರು
ಒಣಗಿದ ಹೆಸರಿನ ಗಿಡ. ಓಕೆ, ಇವಾಗ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಯಾವ ವಿಧಾನದಿಂದ ನೀವು ಬೇರ್ಪಡಿಸ್ತೀರಿ, ಆ ಬೇರ್ಪಡಿಸುವ ವಿಧಾನವನ್ನು ನೀವು ಒಬ್ಬೊಬ್ಬರು ಬಂದು ಇಲ್ಲಿ ಹೇಳಿ ಹೋಗ್ಬೇಕು. ಇಡಿ. ಯಾವ ವಿಧಾನ ಬಳಸಕತ್ತೀರಿ ನೀವು?
ಜರಡಿ ಹಿಡಿಯುವಿಕೆ.
ಯಾವ ವಿಧಾನ?
ಜರಡಿ ಹಿಡಿಯುವಿಕೆ.
ಜರಡಿ ಹಿಡಿಯುವಿಕೆ. ನೆಕ್ಸ್ಟ್ ನಿಮ್ದು ಯಾವ ವಿಧಾನ ಬಳಕೆ ಮಾಡಕತ್ತೀರಿ?
ತೂರುವಿಕೆ ಮತ್ತು ಕೇರುವಿಕೆ.
ಕೇರ್. ಓಕೆ, ನಿಮ್ದು ಯಾ ನೀವು ಯಾವ ವಿಧಾನದಿಂದ ಮಾಡಕತ್ತೀರಿ?
ಬೇಳೆ ಮಿಶ್ರ ಅಕ್ಕಿ.
ಬೇಳೆ ಮಿಶ್ರಿತ ಅಕ್ಕಿನ ಏನ್ ಮಾಡಕತ್ತೀರಿ?
ಕೈಯಿಂದ ಆರಿಸಿ.
ಕೈಯಿಂದ ಆರ್ಸಾಕತ್ತೀರಿ. ಏನದ
ಕಲ್ಲು ಮಿಶ್ರ ಆರಿಸುವ.
ಹೆಸರು? ಯಾವ ಯಾವ ರೀತಿಯಾಗಿ ಬೇರ್ಪಡಿಸ್ತೀರಿ? ಅಲ್ಲಿ ಕಲ್ಲನ್ನ ಯಾವ ರೀತಿಯಾಗಿ ಬೇರ್ಪಡಿಸ್ತೀರಿ?
ಕೈಯಿಂದ.
ಕೈಯಿಂದ ಆರ್ಸ. ಏನ್ ಮಾಡ್ತಾ ಇದ್ದೀರಿ ನೀವು?
ಒಣಗಿದ ಹೆಸರುಕಾಯಿಯ ಗಿಡಗಳನ್ನು ಬಡಿಯುತ್ತೇವೆ.
ಯಾವ ವಿಧಾನದಿಂದ ಬೇರ್ಪಡಿಸಕತ್ತೀರಿ?
ಬಡಿಯುವಿಕೆ.
ಬಡಿಯುವಿಕೆ ವಿಧಾನದಿಂದ. ಬಡೀರಿ. ಯಾವ ಪದಾರ್ಥ ಕೊಟ್ಟಿತ್ತು?
ಗೊಳ್ಳು ಮಿಶ್ರಿತ ಹಿಟ್ಟು.
ಗೊಳ್ಳು ಮಿಶ್ರಿತ ಹಿಟ್ಟು.
ಆ ಗೊಳ್ಳು ಮಿಶ್ರಿತ ಹಿಟ್ಟನ್ನ ನೀವು ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ?
ಜರಡಿಯಿಂದ ಬೇರ್ಪಡಿಸಿದ್ವಿ.
ಜರಡಿಯಿಂದ ಬೇರ್ಪಡಿಸಿ.
ಜರಡಿಯಿಂದ ಬೇರ್ಪಡಿಸಿದಾಗ ಏನಾಗಿದೆ ಇವಾಗ?
ಬೇರೆ ಇದು ಕೊಳ್ಳು ಹಿಟ್ಟು ಬೇರೆ ಪಡಿಸಿದೆ, ಹಿಟ್ಟುನು ಬೇರೆ ಆಗಿದೆ.
ಹಿಟ್ಟು ಬೇರೆ, ಗೊಳ್ಳು ಬೇರೆ ಆಗೈತೆ. ಈ ರೀತಿಯಾಗಿ ಏನ್ ಮಾಡಿದ್ವಿ ನಾವು ಬೇರ್ಪಡಿಸಿದ್ರ? Okay, good. Next ಎರಡನೇ ಟೀಮು, ನಿಮ್ಗೆ ಎರಡನೇ ಟೀಮಿಗೆ ಏನ್ ಕೊಟ್ಟಿತ್ತು? ಯಾವ ಪದಾರ್ಥ ಕೊಟ್ಟಿತ್ತು?
ಒಟ್ಟು ಮಿಶ್ರಿತ ಅಕ್ಕಿ.
ಮಿಶ್ರ ಅಕ್ಕಿ.
ಒಟ್ಟು ಮಿಶ್ರಿತ ಅಕ್ಕಿನ ನೀವು ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ?
ತೂರುವಿಕೆ ವಿಧಾನದಿಂದ ಬೇರ್ಪಡಿಸಿ.
ಓಕೆ.
ಬೇರ್ಪಡಿಸಿದ್ರಿ?
ಕೇರುವಿಕೆ.
ಕೇರುವಿಕೆ ವಿಧಾನ.
ಕೇರಿದಾಗ ಏನಾಗಿದೆ? ಬೇರ್ಪಟ್ಟಾಯ್ತಾ? ಎಲ್ಲಿ ತೋರಿಸ್ರಿ ನೋಡ, ಏನಾಗೈತಿ ಇವಾಗ?
ಅಕ್ಕಿ ಒಂದ್ ಕಡೆ ಆಗ್ಯದ್ರಿ, ಒಟ್ಟು ಒಂದ್ ಕಡೆ.
ಎಲ್ಲಾಗೈತಿ? ಓಕೆ, ಒಟ್ಟು ಒಂದ್ ಕಡೆ ಆಗೈತಿ, ಅಕ್ಕಿ ಒಂದ್ ಕಡೆ ಆಗೈತಿ. ಇವಾಗ ಅಕ್ಕಿ ಸ್ವಚ್ಛ ಆಗೈತಿ. Okay, good. ಕೊಟ್ಟಿತ್ತು
ನಮಗ್ರಿ ಬೇಳೆ ಮಿಶ್ರಿತ ಅಕ್ಕಿ.
ಬೇಳೆ ಮಿಶ್ರಿತ ಅಕ್ಕಿ ಕೊಟ್ಟಿತ್ತು. ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ?
ಕೈಯಿಂದ ಆರಿಸಿ.
ಕೈಯಿಂದ ಆರ್ಪಿಸಿದಾಗ ಎಲ್ಲ ಸಪ್ರೇಟ್ ಆಗ್ಯಾವ.
ಹ್ಞೂ.
ಏನಾಗೈತಿ ನೋಡ್ರಿ, ಎಲ್ಲಿ ಏನೇನ್ ಮಾಡ್ರಿ ತೋರ್ಸ್ರಿ.
ಇಲ್ಲಿ ಅಕ್ಕಿ ಆಗ್ಯದ್ರಿ, ಈ ಕಡೆ ಬೇಳೆ.
ಈ ಕಡೆ ಬೇಳೆ ಆಗ್ಯದ. ಇವಾಗ ಏನ್ ಏನ್ ಬೇಕಾಗಿತ್ತು ನಮ್ಗ? ಅಕ್ಕಿ, ಸ್ವಚ್ಛ ಅಕ್ಕಿ ಬೇಕಾಗಿತ್ತು.
ಸ್ವಚ್ಛ ಅಕ್ಕಿ ಬೇಕಾಗಿದ್ದಾಗ ಬೇಳೆನ ಸಪ್ರೇಟ್ ತೆಗೆದ್ರಿ, ಈಗ ಅಕ್ಕಿ ನಮ್ಗೆ ಸ್ವಚ್ಛವಾಗಿ ಸಿಕ್ಕವ. ಓಕೆ ಓಕೆ ನಿಮ್ಮ ಟೀಮಿಗೆ ಏನು ಕೊಟ್ಟಿತ್ತು ನಾನು? ಏನು ಪದಾರ್ಥ ಕೊಟ್ಟಿದ್ದೆ?
ಕಲ್ಲು ಮಿಶ್ರಿತ.
ಕಲ್ಲು ಮಿಶ್ರಿತ ಹೆಸರು ಕೊಟ್ಟಿದ್ದೆ. ಓಕೆ, ಇವಾಗ ಅದನ್ನ ಹೆಂಗೆ ಸಪ್ರೇಟ್ ಮಾಡಿದ್ರಿ?
ಕೈ ಇದೆ.
ಕೈಯಿಂದ ಆರಿಸಿದ್ರ? ಕೈಯಿಂದ ಆರಿಸಿದಾಗ ಏನಾಗಿದಾವ?
ಕಲ್ಲು ಸಪ್ರೇಟ್ ರೀ.
ಕಲ್ಲು ಸಪ್ರೇಟ್ ಆಗ್ಯಾವ, ಹೆಸರು ಸಪ್ರೇಟ್ ಆಗ್ಯಾವ. ಈಗ ನಮ್ಗೆ ಹೆಸರು ಚೆನ್ನಾಗಿ ಸಿಕ್ಕವ. ಈಗ ಅಡಿಗೆ ಗಿಡಿಗೆ ಮಾಡಕ ಅಥವಾ ತಿನ್ನಕ ಹೆಲ್ಪ್ ಆಗ್ತಾವ.
ಹ್ಞೂ, ಸಿಕ್ಕ.
ಓಕೆ, ನಿಮ್ಮ ಗುಂಪಿಗೆ ನಾನು ಯಾವ ಪದಾರ್ಥನ ಕೊಟ್ಟಿದ್ದೆ?
ಒಣಗಿದ ಹೆಸರುಕಾಯಿ ಗಿಡ.
ಒಣಗಿದ ಹೆಸರುಕಾಯಿ ಗಿಡನ ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ?
ಬಡಗಿಂದ ಬಡದಿವ್ರಿ.
ಬಡಿಗಿ ಬಡಿಯುವಿಕೆ ವಿಧಾನದಿಂದ ಬೇರ್ಪಡಿಸಿರ? ಓಕೆ, ಯಾವ ರೀತಿಯಾಗಿ ಬೇರ್ಪಡಿಸಿದ್ರಿ?
ಬಡದಿವ್ರಿ. ಇದು ಕಟ್ಟಿಗೆ ಒಂದ್ ಕಡೆ ಆಗ್ಯಾವ್ರಿ, ಇವು ಕಾಯಿ ಒಂದ್ ಕಡೆ ಆಗ್ಯಾವ.
ತಂಡಕ್ಕ ಯಾವ ಪದಾರ್ಥನ ಕೊಟ್ಟಿದ್ದೆ ನಾನು?
ಮಣ್ಣು ಮಿಶ್ರಿತ ನೀರು.
ಮಣ್ಣು ಮಿಶ್ರಿತ ನೀರು.
ಓಕೆ, ಮಣ್ಣು ಮಿಶ್ರಿತ ನೀರನ್ನು ಯಾವ ವಿಧಾನದಿಂದ ಬೇರ್ಪಡಿಸಿರಿ?
ನೆನೆಸುವಿಕೆ ಮತ್ತು ಹೊರ ಹಾಕುವಿಕೆ.
ನೆನೆಸುವಿಕೆ.
ಹೆಂಗ್ ಯಾವ ರೀತಿಯಾಗಿ ಬೇರ್ಪಡಿಸಿರಿ ನೋಡೋಣ್ರಿ.
ನೀರ್ ಒಂದ್ ಕಡೆ ಆಗೈತ್ರಿ, ಮಣ್ಣು
ನೀರು ಒಂದ್ ಕಡೆ ಐತಿ,
ಮಣ್ಣು ಕಡೆ.
ಮಣ್ಣು ಒಂದ್ ಕಡೆ.
ನೀರು ಒಂದ್ ಕಡೆ ಅದಾವ, ಮಣ್ಣು ಒಂದ್ ಕಡೆ ಅದಾವ. ಈಗ ನಮ್ಗೆ ಸ್ವಲ್ಪ ಶುದ್ಧವಾದ ನೀರು ಸಿಗ್ತಾವ. ಬೇಕಾದ್ರೆ ಈ ನೀರನ್ನ ಇನ್ನೂ ಸ್ವಲ್ಪ ಏನ್ ಮಾಡ್ಬೋದು ನಾವು, ಫಿಲ್ಟರ್ ಮಾಡ್ಕೊಂಡು ಬಳಸ್ಬೋದು. ಓಕೆ, ಸೂಪರ್ ಸೈನ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಇದೇ ರೀತಿಯ ಹೊಸ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.